ಐ ಐ ಐ ಐ ಐ ಐ ಐ ಲವ್ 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 ಯು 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 ಮೈ ನಮಸ್ಕಾರ ನಮಸ್ಕಾರ ಕರ್ನಾಟಕ ಜಗದೀಶ್ ಅವ್ರನ್ನ ಕೇಳಿದ್ದು ಕೇಳಿದ್ದು ಯಾರು ಸಾರ ಎಕ್ಸಿಎಂ ಎಕ್ಸಿಎಂ ಹೇಳಿ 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 ಅಂತ ನಾನು ಹೇಳ್ದೆ ಅದಕ್ಕೆ ಸಂಬಂಧಪಟ್ಟವ್ರ ಏನಾದ್ರು ರೆಸ್ಪಾಂಡ್ ಮಾಡಿದ್ರೆ ಓಕೆ ಇಲ್ಲ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಅದನ್ನ ಹಾಕಿದಾಗ ಸುಪ್ರೀಂ ಕೋರ್ಟ್ ತನಿಖೆ ಮಾಡಿ ಯಾರು ಅಂತ ಹೇಳುತ್ತೆ ವೈಟ್ ಮಾಡಿ ಅಂತ ನಿಮಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕೋವರೆಗೂ ವೇಟ್ ಮಾಡೋಂತ ಅವಶ್ಯಕತೆ ಇಲ್ಲ ಕರ್ನಾಟಕವೇ ಖುಷಿ ಬೀಳೋ ಒಂದು ವಿಚಾರ ಆಗಿದೆ ಏನು ಎಲ್ಲ ಕೇಳಿ ಇವತ್ತು ಯಶವಂತಪುರ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದ ಸಾರ್ ನಿಮ್ಗೊಂದು ನೋಟಿಸ್ ಕೊಡ್ಬೇಕು ಅಂತ ನಾನು ಎದೆ ಟಗು ಟರ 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 ಪೊಲೀಸರು ಮಾಡಿದ ತಕ್ಷಣ ಆಮೇಲೆ ಏನು ಅಂತ ಕೇಳಿದೆ ಅದಕ್ಕೆ ಅವನು ಹೇಳ್ದ ಸಾರ್ ಬೊಮ್ಮಾಯಿ ಸಾಹೇಬ್ರು ಪಿ ಎ ನಿಮ್ಮ ಮೇಲೆ ಕಂಪ್ಲೇಂಟ್ ಒಂದು ಕೊಟ್ಟಿದ್ದಾರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಂತೆ ಅವ್ರ ಬಗ್ಗೆ ಅಂತ ಅಯ್ಯೋ ಹೌದಾ ನಾನು ಮಾತಾಡ್ತಾ ಇದ್ದು ಸಿ ಬಗ್ಗೆ ಯಾರು ಎಕ್ಸ್ ಸಿ ಎಮ್ ಅವರು ಎಕ್ಸ್ ಓ ಎಕ್ಸ್ ಸಿ ಎಂ ಯು ಅಯ್ಯೋ ಬೊಮ್ಮಾಯಿ ನೀವು ನೀವ ಅದು ನೀವ ಅಯ್ಯೋ ದೇವ್ರೆ ಕರ್ನಾಟಕ ಪೂರ್ತಿ ಕೇಳ್ತಾ ಇದ್ದಾರೆ ನನ್ನ ನಾನು ನಿನ್ನೆ ಬಂದಿದೆ ಹೇಳ್ರಿ ಯಾರು ಎಕ್ ಸಿ ಎಮ್ ಅಂತ ನೋಡಿ ಕರ್ನಾಟಕ ನಾನಂತೂ ಯಾರಿಗೂ ಹೇಳಿಲ್ಲ ಈಗ ಬೊಮ್ಮಾಯಿಯವರು ಅಲ್ಲಿ ಯಶವಂತಪುರ ಯಾವ್ದದು ಐ ಟಿ ಸೆಲ್ ಅಂತ ಮಾಡಿದಾರೆ ಅಂದ್ರೆ ಇಂಟರ್ನೆಟ್ ಸಂಬಂಧಪಟ್ಟಂಗೆ ಅಲ್ಲಿ ಅವ್ರ ಪಿ ಎ ಕೈಯಲ್ಲಿ ಕಂಪ್ಲೇಂಟ್ ಆಗಿದೆ ಅಂತೆ ಜಗದೀಶ್ ನನ್ನ ಫ್ವೈಸ ಮತ್ತೆ ಮಾಡ್ತಾ ಇದ್ದಾರೆ ಯಾರೋ ಎಸ್ ಸಿ ಅಂತ ನಾನಂತೂ ಬೊಮ್ಮಾಯಿ ಹೆಸರು ಇಲ್ಲಿ ಹೇಳಿಲ್ಲ ಬೊಮ್ಮಾಯಿನೇ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬೊಮ್ಮಾಯ್ ಬೊಮ್ಮಾಯ್ ಐ ಲವ್ ಯು ಬೊಮ್ಮಾಯ್ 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 ಐ ಲವ್ ಯು ಬೊಮ್ಮಾಯ್ ಲವ್